Hello everyone, welcome to Kalyani Revanth vlogs. ನಾನಿವತ್ತು ಮಂಡೇ ಈವ್ನಿಂಗ್ನಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನಾವು ಸಂಕ್ರಾಂತಿ ಹಬ್ಬಕ್ಕೆ ನಮ್ಮ ಅಜ್ಜಿಯವ್ರ ಊರಿಗೆ ಹೋಗ್ತಾ ಇದ್ದೀವಿ. ನಮ್ಮಕ್ಕ ಆಫ್ಟರ್ನೂನೇ ನಮ್ಮ ಮನೆಗೆ ಬಂದಿದ್ದರು. ಹಂಗಾಗಿ ಎಲ್ಲ ಸೇರಿ ಈವ್ನಿಂಗ್ ಹೋಗ್ತಾ ಇದ್ದೀವಿ. ನಮ್ಮಕ್ಕ ಮಗಳು ಭಾವನ ನೋಡಿ ರೇವಂತ್ ಪಕ್ಕದಲ್ಲಿ ಕುತ್ಕೋಬೇಕು ಅಂತ ಹಿಂದೆಗೆ ಹೋಗ್ತಾಳೆ, ಮುಂದೆಗೆ ಬರ್ತಾಳೆ. ಲಾಸ್ಟಿಗೆ ಹಿಂದೆಯಿಂದ ಕುತ್ಕೊಂಡು ಮುಂದೆಗೆ ಹೋಗಿ ರೇವಂತ್ ಪಕ್ಕದಲ್ಲೇ ಕುತ್ಕೊಂಡ್ಲು. ನಾವು ಮನೆ ಬಿಡಬೇಕಾದ್ರೆ ಸ್ವಲ್ಪನೂ ಮಳೆ ಇರಲಿಲ್ಲ. ಅರ್ಧ ದಾರಿಗೆ ಹೋದ್ವೋ ಇಲ್ಲೋ ನೋಡಿ ಯಾವ ರೀತಿ ಮಳೆ ಬೀಳ್ತಾ ಇದೆ ಅಂತ. ಕಾರ್ ಓಡ್ಸೋಕ್ಕೂ ತುಂಬಾ ಕಷ್ಟ ಆಗೋಯ್ತು, ಅಷ್ಟೊಂದು ಮಳೆ ಬೀಳ್ತಾಯಿತ್ತು. ಆ ಮಳೆಯಲ್ಲೂ ಹಂಗೋ ಹಿಂಗೋ ಮನೆ ಸೇರ್ಕೊಂಡ್ವಿ. ನಾವಿವತ್ತು ಹೋಗ್ತಾ ಇರೋದು ನಮ್ಮ ಅಜ್ಜಿಯವ್ರ ಊರಿಗೆ. ಇದು ಬಂದು ಒಡ್ಡಳ್ಳಿ ಹತ್ರ ಇರೋ ದೊಡ್ಡ ಬೇವಳ್ಳಿ ಅಂತ. ಬಂದು ಕಾಫಿ ಕುಡ್ದು ಕೂತ್ಕೊಂಡಿದ್ರೆ ನಮ್ಮತ್ತೆ ಬೋಂಡ ಮಾಡ್ತೀನಿ ಅಂತ ಬೋಂಡಾಗೆಲ್ಲ ಕಟ್ ಮಾಡ್ತಾಯಿದ್ದಾರೆ. ನಾವೆಲ್ಲ ಕುತ್ಕೊಂಡು ಚೆನ್ನಾಗಿ ಮಾತುಗಳು ಹೊಡಿತಾ ಇದ್ದೀವಿ ನಮ್ಮತ್ತೆಗೆ. ಎಲ್ಲ ಮಾಡಿ ತಿಂದು ಚೆನ್ನಾಗಿ ಮಲ್ಕೊಂಡಿದ್ದೀವಿ ಎಲ್ಲರೂ. ಆದರೆ ಮಗು ನೋಡಿ ನಿದ್ದೆ ಮಾಡದೆ ಎಲ್ಲರ ನಿದ್ದೆನೂ ಕೆಡಿಸ್ತಾ ಇದ್ದಾಳೆ. ಇವಳು ಯಾರ ಹತ್ರಗೂ ಹೋಗಲ್ಲ, ಅವ್ರ ಮಮ್ಮಿ ಹತ್ರ ಇಲ್ಲ ರೇವಂತ್ ಹತ್ರ ಚೆನ್ನಾಗಿ ಹೋಗ್ತಾಳೆ. ಹಂಗಾಗಿ ರೇವಂತೆ ಮಗುನ ಆಡಿಸ್ತಾ ಇದ್ದಾರೆ. ನಮ್ಮದು ಫ್ಯಾಮ್ಲಿ ತುಂಬಾ ದೊಡ್ಡದು. ನಾನು ವ್ಲಾಗ್ಸ್ ಎಲ್ಲ ತುಂಬ ಫ್ಯಾಮ್ಲಿ ಜೊತೆನೇ ಸ್ಟಾರ್ಟ್ ಮಾಡ್ತೀನಿ. ಯಾಕಪ್ಪ ಅಂದರೆ ನಾವೆಲ್ಲೋದ್ರೂ ಫ್ಯಾಮ್ಲಿ ಜೊತೆನೇ ಹೋಗ್ತಾ ಇರ್ತೀವಿ, ನಮ್ಗೆ ಅದೇ ಇಷ್ಟ. ಹಂಗಾಗಿ ನಾನು ಫ್ಯಾಮ್ಲಿ ಜೊತೆನೇ ವ್ಲಾಗ್ನ ಶೇರ್ ಮಾಡ್ಕೊಳ್ತೀನಿ. ಫ್ಯಾಮ್ಲಿ ಮೆಂಬರ್ಸ್ ಎಲ್ಲ ಸೇರಿದ್ದೀವಿ ಅಂದರೆ ಅವತ್ತು ನಿದ್ದೆ ಅಂತೂ ಸರಿಯಾಗಿ ಹೋಗೋದೇ ಇಲ್ಲ, ಮಾತಾಡ್ಕೊಂಡು ಇದ್ದೋಗ್ತೀವಿ. ನಾವು ನೈಟ್ ಎಲ್ಲ ಮಾತಾಡ್ಕೊಂಡು ಮಲಗೋಷ್ಟ್ರೊಳಗಡೆ ಸುಮಾರು 1 ಗಂಟೆ ಆಗಿತ್ತು. ಹಂಗಾಗಿ 1 ಗಂಟೆಗೆ ಮಲಗಿ ಬೆಳಗ್ಗೆ ಬೇಗನೆ ಎದ್ವಿ. ನಾವು ಬರೋಷ್ಟ್ರೊಳಗಡೆ ಇವರೆಲ್ಲ ಆಚೆ ಕ್ಲೀನಾಗಿ ತೊಳೆದು ಎಲ್ಲ ರಂಗೋಲಿ ಹಾಕಿದ್ರು, ಕಲರ್ಸ್ ಎಲ್ಲ ಹಾಕಿದ್ರು. ತುಂಬಾ ಚೆನ್ನಾಗಿತ್ತು ರಂಗೋಲಿ ಅವ್ರು ಹಾಕಿದ್ದಿದ್ದು. ಆದರೆ ಜೋರಾಗಿ ಮಳೆ ಬಂದಿದ್ದ ಕಾರಣದಿಂದ ಅದೆಲ್ಲ ಹೊರ್ಟೋಗಿತ್ತು. ಹಂಗಾಗಿ ಬೆಳಗ್ಗೆ ಎದ್ದು ಮತ್ತೆ ಎಲ್ಲ ಕ್ಲೀನ್ ಮಾಡಿ ರಂಗೋಲಿನ ಹಾಕ್ತಾಯಿದ್ದೀನಿ. ಹಬ್ಬ ಇದ್ದಿದ್ದು ಮಂಗಳವಾರ, ಆದರೆ ಅವತ್ತೂ ಮೋಡ ಇತ್ತು. ಹಂಗಾಗಿ ಮತ್ತೆ ಮಳೆ ಬರೋ ಚಾನ್ಸಸ್ ಇರುತ್ತೆ ಅಂದ್ಬಿಟ್ಟು ನಾನು ಕಲರ್ಸ್ ಏನು ಹಾಕಿಲ್ಲ. ಹಳ್ಳಿಗಳಲ್ಲೆಲ್ಲ ಸಂಕ್ರಾಂತಿ ಹಬ್ಬ ತುಂಬಾ ಚೆನ್ನಾಗಿ ಮಾಡ್ತಾರೆ. ರಂಗೋಲಿಗೆ ಸಗಣಿ ಇಟ್ಟು ಸಗಣಿಗೆ ಹೂವನ್ನೆಲ್ಲ ಸೇರಿಸಿ ಅರ್ಶಿನ ಕುಂಕುಮ ಇಟ್ಟು ಪೂಜೆ ಮಾಡ್ತಾರೆ. ಯಾಕೆ ಅನ್ನೋದು ನನಗೆ ಗೊತ್ತಿಲ್ಲ, ನಿಮಗೆ ಗೊತ್ತಿದ್ದರೆ ಕಾಮೆಂಟ್ ಮಾಡಿ. ಇದನ್ನು ಗೊಬ್ಬೆಮ್ಮ ಅಂತ ಕರೀತಾರೆ, ಕನ್ನಡದಲ್ಲಿ ಏನಂತ ಕರೀತಾರೋ ನನಗಂತೂ ಗೊತ್ತಿಲ್ಲ. ನೋಡಿ ರಂಗೋಲಿ ಯಾವ ರೀತಿ ಬಂದಿದೆ ಅಂತ, ತುಂಬಾ ಚೆನ್ನಾಗಿತ್ತು. ಹಾಗೆ ನಾವು ಅಡುಗೆ ಮಾಡೋದಕ್ಕೆ ಅಂದ್ಬಿಟ್ಟು ಮಸಾಲೆಗೆ ಏನೇನು ಬೇಕೋ ಎಲ್ಲ ಬಿಡಿಸಿಟ್ಕೊತಾ ಇದ್ದೀವಿ. ಹಳ್ಳಿಗಳಲ್ಲೆಲ್ಲ ಸಂಕ್ರಾಂತಿ ಹಬ್ಬಕ್ಕೆ ನಾನ್ ವೆಜ್ಜೇ ಮಾಡೋದು, ಹಂಗಾಗಿ ನಾವು ನಾನ್ ವೆಜ್ ಮಾಡೋದಕ್ಕೋಸ್ಕರ ಎಲ್ಲ ಬಿಡಿಸಿಟ್ಕೊತಾ ಇದ್ದೀವಿ. ನೋಡಿ ನಾವೊಂದು ಕಡೆ ಎಲ್ಲ ಬಿಡಿಸಿಟ್ಕೊತಾ ಇದ್ದರೆ ರೇವಂತ್ ಮಗು ಜೊತೆ ಯಾವ ರೀತಿ ಆಟಾಡ್ತಾ ಇದ್ದಾರೆ ಅಂತ ಹೇಳ್ದೆ ಅಲ್ವಾ. ರೇವಂತ್ ಜೊತೆ ಮತ್ತು ಅವ್ರ ಮಮ್ಮಿ ಜೊತೆ ಅಷ್ಟೇ ಮಗು ಹೋಗೋದು, ಹಂಗಾಗಿ ತುಂಬ ರೇವಂತ್ ಜೊತೆನೇ ಮಗು ಇರ್ತಾಯಿತ್ತು. ನೋಡಿ ನಾವೆಲ್ಲ ಕಟ್ ಮಾಡಿರೋ ಅಂಥದ್ದನ್ನು ಎಣ್ಣೆಯಲ್ಲಿ ಹಾಕಿ ಫ್ರೈ ಮಾಡ್ಕೊಳ್ಳೋಕ್ಕೆ ಅಂತೇಳ್ಬಿಟ್ಟು ನಮ್ಮತ್ತೆ ಎಲ್ಲ ಬಾಂಡಿಗೆ ಹಾಕ್ಕೊಂಡಿದ್ದಾರೆ. ನೋಡಿ ಅದನ್ನು ನಾನು ಹುರ್ಕೊತಾ ಇದ್ದೀನಿ. ಯಾವ ರೀತಿ ಅಂದರೆ ಎಣ್ಣೆ ಹಾಕ್ಬಿಟ್ಟು ಎಲ್ಲ ಮಸಾಲೆನ ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೋಬೇಕು.
ಹುರ್ಕೊಂಡಿದ್ದಾದಮೇಲೆ ಇದನ್ನು ಮಿಕ್ಸಿಗೆ ಹಾಕ್ಕೊಂಡ್ರೆ ನಾವು ಯಾವ್ದು ಮಾಡಿದ್ರೂ ಅದಕ್ಕೆ ಮಸಾಲೆ ಸೇರಿಸ್ಕೋಬೋದು. ಹಂಗಾಗಿ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಹಬ್ಬ ಅಂದ್ಬಿಟ್ಟು ಮಕ್ಳಿಗೆಲ್ಲ ರಜೆ ಕೊಟ್ಟಿದ್ರು, ಹಂಗಾಗಿ ಎಲ್ಲರೂ ಆಟ ಆಡ್ಕೊಂಡು ತಿಂತಾ ಇದ್ದಾರೆ. ನಮ್ಮ ಮಾವನ ಮಗ ಫೋನ್ ಎತ್ಕೊಂಡೋಗಿ ನೀಟಾಗಿ ಅವ್ರು ತಿಂತಾ ಇರೋದನ್ನೆಲ್ಲ ವೀಡಿಯೋ ಮಾಡ್ಕೊ ಬಂದಿದ್ದಾನೆ. ಮಗು ನೋಡಿ ರಾತ್ರಿ ಸಹ ಮಲಗಿದ್ ಲೇಟ್ ಆಯಿತು. ಬೆಳಗ್ಗೆ ಆದರೂ ಮಲಗಲಿ ಅಂತ ಮಲಗಿಸಿದ್ರೆ ಅವಳು ಮಲಗ್ತಾ ಇಲ್ಲ, ಆಡ್ತಾನೆ ಇದ್ಲು. ಆದ್ರೂ ಅವ್ರ ಮಮ್ಮಿ ಜೋಲಿಗೆ ಹಾಕಿ ನಿದ್ದೆ ಮಾಡಿಸಿದ್ಲು. ಅಷ್ಟರಲ್ಲಿ ಅಡುಗೆಗಳೆಲ್ಲ ಕಂಪ್ಲೀಟ್ ಆಗಿತ್ತು. ನಮ್ಮತ್ತೆ ಯಾವ ರೀತಿ ಇದೆ ಅಂತ ಟೇಸ್ಟ್ ಮಾಡಿರಿ ಅಂದ್ಬಿಟ್ಟು ಎಲ್ಲನೂ ಒಂದು ಪ್ಲೇಟ್ಗೆ ಹಾಕಿ ಕೊಟ್ಟಿದ್ರು. ನಾವೆಲ್ಲ ಟೇಸ್ಟ್ ಮಾಡಿ ಚೆನ್ನಾಗಿದೆ ಅಂತ ಹೇಳಿದ್ಮೇಲೆ ಮುದ್ದೆ ಒಂದು ಮಾಡಬೇಕಾಗಿತ್ತು, ಮುದ್ದೆಗಿಟ್ಟಿದ್ರು. ರಂಜಿತಾಗ ಅವರೆಕಾಯಿ ಬೇಕು ಅಂದ್ಬಿಟ್ಟು ಅವರೆಕಾಯಿ ತಂದಿದ್ರು, ಹಂಗಾಗಿ ಬಿಡಿಸ್ಕೊತಾ ಇದ್ದೀವಿ. ಇಲ್ಲಿ ನೋಡಿ ನಮ್ಮ ಮಾವನ ಮಗ ಯಾವ ರೀತಿ ಇದೆ ಅಂದ್ಬಿಟ್ಟು ಎಲ್ಲ ತಟ್ಟೆಗೆ ಹಾಕ್ಕೊಂಡು ಟೇಸ್ಟ್ ಮಾಡ್ತಾ ಇದ್ದಾನೆ. ಇವನಿಗಂತೂ ತುಂಬಾ ಮೊಬೈಲ್ ಹುಚ್ಚು, ಮೊಬೈಲ್ ನೋಡ್ತಾನೆ ಊಟ ಮಾಡ್ತಾಯಿದ್ರು. ಅಷ್ಟರೊಳಗಡೆ ನಮ್ಮ ಅತ್ತೆಯವ್ರ ತಮ್ಮ ಅವ್ರು ಬಂದು ಮನೇಲಿ ಕೂತಿದ್ರು. ಆದರೆ ಮುದ್ದೆ ಮಾಡೋದು ಲೇಟಾಗಿತ್ತು, ಹಂಗಾಗಿ ನಮ್ಮತ್ತೆ ಮುದ್ದೆ ಮಾಡ್ತಾಯಿದ್ರು, ಇವ್ರು ಬಂದು ಕೂತ್ಕೊಂಡು ಮಾತಾಡ್ತಾಯಿದ್ರು. ನಾವು ಒಳಗಡೆ ಕೆಲಸಗಳೆಲ್ಲ ಮುಗೀತು ಅಂತ ಕಾಫಿ ಮಾಡಿ ಕುಡಿತಾ ಇದ್ದೀವಿ. ನಮ್ಮ ಮನೇಲಿ ನಮ್ಮೆಲ್ಲರಿಗೂ ಸ್ವಲ್ಪ ಕಾಫಿ ಟೀ ಅಭ್ಯಾಸ ತುಂಬಾ ಐತೆ, ಹಂಗಾಗಿ ನಾವು ಕಾಫಿ ಕುಡಿತಾ ಇದ್ದೀವಿ. ಪಕ್ಕದಲ್ಲಿ ಯಾರೋ ಎತ್ತಿಗೆ ರೆಡಿ ಮಾಡಬೇಕು ಅಂದ್ಬಿಟ್ಟು ಬೆಲೂನ್ಸ್ ಎಲ್ಲ ಊದ್ತಾ ಇದ್ರೆ ನೋಡಿ ನಮ್ಮ ಮಾವನ ಮಗ ಹೋಗಿ ಎಲ್ಲ ವೀಡಿಯೋ ಮಾಡ್ಕೊ ಬಂದಿದ್ದಾನೆ. ನಾವು ಮನೆಯಲ್ಲೆಲ್ಲ ಸ್ನಾನ ಮಾಡ್ಕೊಂಡು ರೆಡಿ ಆಗೋಷ್ಟ್ರೊಳಗಡೆ ಊರಲ್ಲೆಲ್ಲ ಹಸುಗಳಿಗೂ ರೆಡಿ ಮಾಡಿ ಪೂಜೆ ಮಾಡಬೇಕು ಅಂದ್ಬಿಟ್ಟು ಸಾಟಿಸಿದ್ರು. ಸಂಕ್ರಾಂತಿ ಹಬ್ಬ ಅಂದ್ರೇ ಹಸುಗಳಿಗೂ ಎತ್ತುಗಳಿಗೂ ಹಬ್ಬ. ಹಾಗಾಗಿ ನಮ್ಮ ಮನೆಯವರೆಲ್ಲ ಸೇರ್ಕೊಂಡೋಗಿ ನಮ್ಮ ಮಾವನವ್ರದ್ದು ಹಸುಗಳಿತ್ತು, ಹೋಗಿ ಪೂಜೆ ಮಾಡ್ಕೊಬಂದ್ವಿ. ನಾವು ಪೂಜೆ ಮಾಡ್ಕೊಂಡು ಬರೋಷ್ಟ್ರೊಳಗಡೆ ಊರಲ್ಲಿರೋ ಹಸುಗಳನ್ನೆಲ್ಲ ಫಸ್ಟ್ ಬಿಡ್ತಾರೆ. ಹಂಗಾಗಿ ಎಲ್ಲ ಗಂಗಮ್ಮನ ಗುಡಿ ಹತ್ರ ಸೇರಿತ್ತು. ನಮ್ಮ ಮಾವ ಅವ್ರ ಹಸುಗಳು ಹಾಲಾಗತ್ತೆ, ಹಂಗಾಗಿ ಅವು ಭಯ ಪಡ್ತವೆ ಮತ್ತು ಹಾಲಾಗಲ್ಲ ಅಂದ್ಬಿಟ್ಟು ಅವ್ರ ಹಸುಗಳನ್ನ ಬಿಡಲಿಲ್ಲ. ಬೇರೆ ಹಸುಗಳೆಲ್ಲ ತುಂಬಾ ಚೆನ್ನಾಗಿ ರೆಡಿಯಾಗಿ ಬಂದಿತ್ತು. ನೋಡಿ ಈ ಊರಲ್ಲಿ ಯಾವ ರೀತಿ ಹಬ್ಬ ಆಚರಿಸಿದ್ರು ಅಂತ ನೀವು ಒಂದ್ಸಲ ನೋಡ್ಕೊಬನ್ನಿ.
ಈ ರೀತಿ ನಾವು ಹಬ್ಬನ ಸೆಲೆಬ್ರೇಟ್ ಮಾಡ್ಕೊಂಡ್ವಿ. ಯಾಕೆ ನಾವು ನಮ್ಮ ಅಜ್ಜಿಯವ್ರವ್ರಿಗೆ ಬಂದು ಮಾಡ್ಕೊಂಡ್ವಿ ಅಂದರೆ, ನಾವು ನಮ್ಮ ಅಕ್ಕ ಅವ್ರು ಇರೋದು ಸಿಟಿಯಲ್ಲಿ, ಹಾಗಾಗಿ ನಾವು ಹಳ್ಳಿಗೆ ಬಂದು ಹಬ್ಬನ ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ. ಸಿಟಿನಲ್ಲೂ ಹಬ್ಬನ ಮಾಡ್ಬೋದು, ಆದರೆ ಹಸು ಎತ್ತನ್ನ ನೋಡೋದಕ್ಕಾಗಲ್ಲ. ಹಾಗಾಗಿ ನಾವು ಇಲ್ಲಿಗೆ ಬಂದು ಎಲ್ಲ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಹಬ್ಬನ ಸೆಲೆಬ್ರೇಟ್ ಮಾಡಿದ್ವಿ. ಇದಾಗಿತ್ತು ನಮ್ಮ ಈ ವರ್ಷದ ಸಂಕ್ರಾಂತಿ, ತುಂಬಾ ಚೆನ್ನಾಗಿ ನಡೀತು. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.